ಭೀಮವಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂಥ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳೇ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ತಕ್ಕಂಥ ಸತೀಶ್ ಸರ್ ಅವರೇ, PDO madam ಅವರೇ, ಹಾಗೂ ಸದಸ್ಯರಾದಂಥ ಅಂಬರೀಶ್ ಅವರೇ, ರೆಡ್ಡಮ್ಮ ಚಿನ್ನಪ್ಪಯ್ಯ ಅವರೇ, ಸಂಪತ್ ಅವರೇ, ಈ ಒಂದು ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ, ಮುದಿಗೆರೆ ಗ್ರಾಮದ ರಾಜಪ್ಪನವರೇ, ಚಂದ್ರರವರೇ, ಹಾಗೂ ನಮ್ಮ ಭಾವ ವಿಶ್ವನಾಥ್ ಅವರೇ, ಹಾಗೂ ಎಲ್ಲ ಸಂಘಟನೆ ಪದಾಧಿಕಾರಿಗಳೇ ಮತ್ತು ಗ್ರಾಮಸ್ಥರೇ, ಇವತ್ತು ತಾತ್ಕಾಲಿಕವಾಗಿ ಒಂದು ಕಾರ್ಯ ಸಾಧನೆ ಮಾಡಿಕೊಟ್ಟಿದೆ ತಾಲೂಕು ಆಡಳಿತ. ಯಾಕಂದ್ರೆ ನಮ್ಮ ಹೋರಾಟದಲ್ಲಿ ನ್ಯಾಯ ಇದೆ ಅನಿಸಿದೆ ಅವ್ರಿಗೆ. ಈ 18ನೇ ದಿವಸ ಇಲ್ಲ ಹೋರಾಟದಲ್ಲಿ ನ್ಯಾಯ ಇದೆ, ಅವ್ರು ಕೇಳ್ತಾರೆ ನ್ಯಾಯ ಇದೆ ಅನ್ಸಿ ಸಂಬಂಧಪಟ್ಟ ತಾಲೂಕು ಆಡಳಿತ ಎಲ್ಲ ಶಾಸಕರ ಆದಿಯಾಗಿ, ಯುವರಾದಿಯಾಗಿ, ಅಧ್ಯಕ್ಷರು, ವಿಭಾಗದ ಸದಸ್ಯರು ಎಲ್ಲ ಸೇರಿ ಇವತ್ತೇನು ಮುದಿಗೆರೆ ಗ್ರಾಮಸ್ಥರ ಬಹುದಿನಗಳ ಬೇಡಿಕೆಯನ್ನ ಒಂದು 50% ನೆರವೇರಿಸಿಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾನು ಎಲ್ಲ ಮುದಿಗೆರೆ ಗ್ರಾಮಸ್ಥರ ಪರವಾಗಿ ಮತ್ತು ಸಂಘಟನೆ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ಅದೇ ರೀತಿ ನಮ್ಮ ಮುಖಂಡರೆಲ್ಲ ಕೂಡ ಅವಾಗ ಇದ್ದ ಮಾತಾಡ್ತಾ ಇದ್ದಾರೆ, ಮುದಿಗೆರೆ ಗ್ರಾಮಸ್ಥರ ಹಂಗೆ ಹಿಂಗೆ ಇಲ್ಲಿ ಗಲಾಟೆಗಳಾಗ್ಬಿಡ್ತಿದೆ, ಅದಕ್ಕೆ ಪಂಚಾಯತಿ ಬರ್ಲಿಲ್ಲ, ಇನ್ನೊಂದು ಬರ್ಲಿಲ್ಲ, ಇಲ್ಲಿ ತುಂಬಾ ಇದು ಅಂತ. ನಾನು 18 ದಿವಸ ಹೋರಾಟದಿಂದ ನೋಡ್ತಾ ಇದ್ದೀನಿ, ಮುದಿಗೆರೆ ಗ್ರಾಮಸ್ಥರಲ್ಲಿ ಇರ್ತಕ್ಕಂಥ ಶಿಸ್ತು ನಾನು ಬೇರೆ ಹೋರಾಟಗಳು ಮಾಡಿದಾಗ ಬೇರೆ ಯಾವ ಗ್ರಾಮಸ್ಥರಲ್ಲಿ ಕೂಡ ನಾನು ನೋಡಿಲ್ಲ. ಅವರ ಅವರ ಬದ್ಧತೆ ಮತ್ತು ಅವರ ಶಿಸ್ತು ಅದ್ಯಾಕೆ ಅನ್ಸ್ತಾ ಇದ್ರೆ ಬೇರೆಯವ್ರಿಗೆ ಗೊತ್ತಿಲ್ಲ ನನಗೆ. ಅಷ್ಟೊಂದು ಇನ್ನೋಸೆನ್ಸ್ ಇದ್ದಾರೆ ಅವ್ರಿಗೆ. ಅವರಿಗೆ ಸ್ವಲ್ಪ ಎಜುಕೇಶನ್ ಕಡಿಮೆ ಇರ್ಬೋದು, ಆದ್ರೂ ಕೂಡ ಮುಗ್ಧ ಜನ ಅವರು. ಯಾವುದೇ ಕಾರಣಕ್ಕೂ ಕೂಡ ಗಲಭೆಗಳಿಗೆ, ಇನ್ನೊಂದಕ್ಕೆ ಗಲಾಟೆಗಳಿಗೆ ಆಸ್ಪದ ಇಲ್ಲ ಇಲ್ಲಿ. ಇವಾಗೆಲ್ಲ ಕೂಡ ಯುವಕರೆಲ್ಲ ಕೂಡ ಪ್ರಜ್ಞಾವಂತರಾಗಿದ್ದಾರೆ, ಅವರು ಕೂಡ ಸಾಮಾಜಿಕ ಜ್ಞಾನ ಇದೆ, ಅವರು ಕೂಡ ಸಮಾಜದ ಇತರ ಜನರೊಟ್ಟಿಗೆ ಬೆರೀತಕ್ಕಂಥ ಸಂಸ್ಕಾರವನ್ನ ಬೆಳೆಸ್ಕೊಂಡು ಬರ್ತಾರೆ. ಅವರು ಕೂಡ ಎಲ್ಲರೊಟ್ಟಿಗೆ ಬೆರೆದು ಈ ಒಂದು ಊರಿಗೆ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ನನಗಿದೆ. ಇದೊಂದು ಕಡೆ ಆದ್ರೆ, ಇನ್ನು ನಾನು ಈ ಹೋರಾಟಕ್ಕೆ ಹೆಚ್ಚು ಕೆಲಸ ಮಾಡಿದಂತವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ. ಈ ಗ್ರಾಮದ ರಾಜಪ್ಪನಾಗಿರ್ಬೋದು, ಚಂದ್ರ ಆಗಿರ್ಬೋದು, ಶಿವ ಆಗಿರ್ಬೋದು, ಸಂಪತ್ ಆಗಿರ್ಬೋದು, ಅಂಬರೀಶ್ ಆಗಿರ್ಬೋದು, ಚಿನ್ನಪ್ಪಯ್ಯನ ಆಗಿರ್ಬೋದು, ಮತ್ತೆಲ್ಲ ಯುವಕರು ಕೂಡ ಕೆಲವ್ರ ಹೆಸರು ನನಗೆ ಗೊತ್ತಿಲ್ಲ, ಎಲ್ಲರೂ ಕೂಡ ಎಷ್ಟೊಂದು ಬದ್ಧತೆಯಿಂದ ಅಲ್ಲಿ ನಮಗೆ ಹೋರಾಟದಲ್ಲಿ ಕುಂತು ಅವ್ರು ಹೋರಾಟ ಮಾಡ್ತಾ ಇದ್ರು ಅಂದ್ರೆ, ನಾನೇ ಕೂಡ ಹೆಣ್ಮಕ್ಳೆಲ್ಲ ಕೂಡ ನಾನೇ ಕೂಡ ಅವ್ರನ್ನ ನೋಡ್ತಾ ಇದ್ದೆ, ನನಗೆ ಆಶ್ಚರ್ಯ ಅನಿಸ್ತಾ ಇತ್ತು, ಈ ತರ ಹೀಗೆ ಮುದಿಗೇರಿ ಇಷ್ಟೊಂದು ಬದಲಾವಣೆ ಆಗಿದ್ದಾರಾ ಅಂತ. ಹಾಗಾಗಿ ನಿಮ್ಮ ಒಗ್ಗಟ್ಟಿನ ಶಕ್ತಿನೇ ಇವತ್ತು ಎಲ್ಲ ಅಧಿಕಾರಿಗಳಿಗೂ ಮನದಟ್ಟು ಮಾಡಿಸಿದೆ, ಅದ್ರಲ್ಲಿ ನ್ಯಾಯ ಇದೆ ಅಂತ. ನಮ್ಮಲೆಗೂ ಮನದಟ್ಟಾಗಿದೆ, ಅದ್ರಲ್ಲಿ ನ್ಯಾಯ ಇದೆ ಅಂತ. ದಂಡಾಧಿಕಾರಿಗಳಿಗೆ ಮನವರಿಕೆ ಆಗಿದೆ, ನ್ಯಾಯ ಇದೆ ಅಂತ ಹೇಳ್ತಾ ಇದ್ದಾರೆ ಅಂತ. ಹಾಗೇನೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರಾಗಿರ್ಬೋದು, ನಮ್ಮ ಇವರು ಎಲ್ಲರಿಗೂ ಕೂಡ ಕರೆಕ್ಟ್ ಅದ್ರಲ್ಲಿ ನ್ಯಾಯ ಇದೆ. ಹಾಗೇನೆ ಅಧ್ಯಕ್ಷರು, ಭಾಗವಹಿಸಿದ ಸದಸ್ಯರು ಕೂಡ ಯಾಕೆ ನಾವು ಇದನ್ನ ಇಷ್ಟೊಂದು ಮೊಂಡುತನವಾಗಿ ತೆಗೆದುಕೊಂಡು ಹೋಗ್ಬೇಕು, ಅವ್ರು ಕೇಳ್ತಾ ಇರೋದ್ರ ನ್ಯಾಯ ಇದೆ ಅನ್ಸಿ ಇವತ್ತು ಈ ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕೆ ಅವ್ರಿಗೆ ನಾನು ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ನಾನು ಮತ್ತೆ ತಾಲೂಕು ಕಾರ್ಯ ನಿರ್ವಹಣಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ. ತಾವೇನು ಭರವಸೆ ಕೊಟ್ಟಿದ್ದೀರಾ ಸರ್, ಮಾತು ಕೊಟ್ಟಿದ್ದೀರಾ, ಮಾತಿಗೆ ನಾವು ಗೌರವ ಕೊಟ್ಟಿದ್ದೀವಿ, ಆ ತಾಲೂಕು ಆಡಳಿತಕ್ಕೆ ಗೌರವ ಕೊಟ್ಟಿದ್ದೀರಿ. ತಾವೇನು ಇಲ್ಲಿ ಕಾರ್ಯಕಲಾಪಗಳನ್ನ ನಡೆಸಬೇಕು ಅನ್ಕೊಂಡಿದ್ದೀರಾ, ಅದನ್ನು ತಾವು ಮುಕ್ತವಾಗಿ ತಾವು ಹೇಳ್ಬೇಕು ಅಂತ ಅಲ್ಲೊಂದು ನಾಮಫಲಕ ಆಗ್ಬೇಕಾಗ್ತದೆ. ಮತ್ತೆ ಆಚೆ ಒಂದು ಗ್ರಾಮ ಪಂಚಾಯತಿ ಒಂದು ಬೋರ್ಡ್ ಅನ್ನು ಕೂಡ ತಾವು ಹಾಕೊಡ್ಬೇಕು. ಮತ್ತೆ ಇಲ್ಲಿ ಯಾರ ನಿರ್ವಹಣೆ ಮಾಡಬೇಕು ಅಥವಾ PDO ಅವರು ಇಲ್ಲಿ ಎಷ್ಟು ಒಂದು ಹೆಂಗ್ ನಿರ್ವಹಣೆ ಮಾಡಬೇಕು, ಅಲ್ಲೇ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ಕೂಡ ಒಂದಿನ ಇಲ್ಲ ಒಂದಿನ ಅಲ್ಲ, ಒಂದ್ ಮಧ್ಯಾಹ್ನ ಇಲ್ಲ ಒಂದ್ ಮಧ್ಯಾಹ್ನ ಅಲ್ಲ ಅಂತಕ್ಕಂಥದನ್ನ ತಾವು ಸ್ಪಷ್ಟವಾಗಿ ಅದನ್ನು ಕೂಡ ಇಲ್ಲಿ, ಯಾಕಂದ್ರೆ ಸಾರ್ವಜನಿಕರಿಗೆ ಸಿಗೋ ತರ, ಇಲ್ಲಿ ಬರ್ತಕ್ಕಂಥ ಜನಕ್ಕೆ ಆ ಟೈಮಿಗೆ ಬರೋ ಜನಕ್ಕೆ ಸಿಗೋ ತರ ತಾವು ಅದನ್ನ ಅನುಕೂಲ ಮಾಡ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿಯಾಗಿ ಇಷ್ಟೆಲ್ಲ ಕೂಡ ಶ್ರೀಕೃಷ್ಣ ಯುದ್ಧ ಮಾಡ್ತಾ ಇದ್ರೆ ಅರ್ಜುನ ರಥಸಾರಥಿ ಆಗಿದ್ನಂತೆ. ಆ ಅರ್ಜುನನೇ ಆ ಶ್ರೀಕೃಷ್ಣನಿಗೆ ಶಕ್ತಿ. ಆ ತರ ಈ ಒಂದು ಹೋರಾಟಕ್ಕೆ ಕೆಲಸ ಮಾಡಿದ್ರು ನಮ್ಮ ಬಾಲಣ್ಣವರು. ಇವತ್ತು ನಮ್ಮ ಜೊತೆಗೆ ನಿಂತ್ಕೊಂಡು ಅವರ ಬ್ರಾಹ್ಮಣರಾಗಿದ್ರು ಕೂಡ ನಮ್ಮೊಟ್ಟಿಗೆ ಬಂದು ಒಂದು ದಿನ ಕೂಡ ಅವ್ರ ಅಂಗಡಿ ತೆಗ್ದಿಲ್ಲ. ಅವ್ರದ್ದು ತುಂಬಾ ದೊಡ್ಡ ಅಂಗಡಿ ಇದೆ, ಸಾವಿರಾರು ರೂಪಾಯಿ ವ್ಯಾಪಾರ ಆಗ್ತಕ್ಕಂಥ ಸ್ಟೀಲ್ ಅಂಗಡಿ ಇದೆ ಮುಳಬಾಗ್ಲಲ್ಲಿ. ಅದನ್ನು ಬಂದ್ ಮಾಡ್ಕೊಂಡು ಬಂದು ನಮ್ ಜೊತೆ ಕೂತ್ಕೊಂಡು, ನಮ್ಮ ಹೋರಾಟದಲ್ಲಿ ಕೂತ್ಕೊಂಡು, ನಮ್ ಜೊತೆ ಹಾಡುಗಳಾಡಿ, ನಮ್ ಜೊತೆ ಅಲ್ಲಿಗೆ ಹೊಡೆದು ನಮ್ಮ ನಿರಂತರವಾಗಿ ನಮ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ನಾನು ಮತ್ತೆ ಹೇಳ್ತೀನಿ, ಇದು ತಾತ್ಕಾಲಿಕ ಅಂತ್ಯ ಈ ಹೋರಾಟ. ಇವತ್ತೇನು ನಮ್ಗೆ ತಾತ್ಕಾಲಿಕ ಪರಿಹಾರ ಕೊಟ್ಟಿದ್ದಾರೆ, ಇದು ತಾತ್ಕಾಲಿಕ ಅಂತ್ಯ ಆಗ್ತದೆ. ಮುಂದಿನ ಏನ್ ಮಾಡ್ಬೇಕು ಅಂತ ನಾವೆಲ್ಲ ಕೂಡ ಗ್ರಾಮಸ್ಥರೆಲ್ಲ ಕುಂತು ನಾವು ಒಟ್ಟಿಗೆ ಒಂದು ಸಭೆ ಮಾಡಿ ಚರ್ಚೆ ಮಾಡಿ ಆ ಮುಂದಿನ ಆಗು ಹೋಗುಗಳ ಬಗ್ಗೆ ನಮ್ಮ ಗ್ರಾಮ ಪಂಚಾಯತ್ ಅಂಬರೀಷ್ ನಾವೆಲ್ಲ ಸೇರಿ ಕುಂತು ಮಾತಾಡೋಣ. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಈಗಾಗಲೇ ನಮ್ಮವ್ರು ಹೇಳಿದ್ದಾರೆ, ನಾನು ಹೇಳ್ಬೇಕಾಗ್ತದೆ. ನಮಗೆ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಟ್ಟಂತ ನಮ್ಮ ಹೋರಾಟಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಮತ್ತೆ ಇಡೀ ಇಲಾಖೆಗೆ ನಾವು ತುಂಬಾ ಚಿರಋಣಿಗಳಾಗಿದ್ರಿ. ಅದೇ ರೀತಿಯಾಗಿ ಪತ್ರಕರ್ತರು, ನಿಜವಾಗ್ಲೂ ಕೂಡ ನಮಗೆ ಕೆಲಸ ಮಾಡಿರ್ತಕ್ಕಂಥ ಪತ್ರಕರ್ತರು, ನಮ್ಮ ಶಿವು ಇರ್ಬೋದು, ನಮ್ಮ ನಾರಾಯಣಸ್ವಾಮಿ ಇರ್ಬೋದು, ಸೋಮು ಇರ್ಬೋದು, ಇನ್ನೂ ಕೆಲವರು ಇದ್ದಾರೆ. ಇದನ್ನ ನಮ್ಮ ಒಳ್ಳೆ ಹೋರಾಟ ಅಂತ ಅದನ್ನ ಮಾಡಿರ್ತಕ್ಕಂಥವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಮುದಿಗೆರೆ ಗ್ರಾಮಸ್ಥರ ಪರವಾಗಿ, ನಮ್ಮೆಲ್ಲ ಸಂಘಟನೆಗಳ ಪರವಾಗಿ ಭೀಮ ವಂದನೆಗಳನ್ನು ತಿಳಿಸ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಭೀಮ್.